ನಮಸ್ಕಾರ, Nm ನ್ಯೂಸ್ಗೆ ಸ್ವಾಗತ ರೀ, ನಮ್ಮ ಮಂದಿಗೆ ಸ್ವಾಗತ. ಇವತ್ತಿನ ನ್ಯೂಸ್ ಏನೈತಂದ್ರೆ, ಮೂರು ಮಂದಿ ಬಿಗ್ ಬಾಸ್ ಒಳಗೆ ಎಂಟ್ರಿ ಮಾಡಿಸಿರೋರು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳಿ. ಅವ್ರು ಏನೋ ಕಿತ್ತು ದಬ್ಬಾಕ್ತಾರಂದ್ರೆ ಒಂದು ಎಪಿಸೋಡ್ದಾಗ ಕಿತ್ತು ದಬ್ಬಾಕುವಂಗೆ ತೋರಿಸಿದಾರೆ. ಆದ್ರೆ ಇನ್ನು ಉಳಿದ ಎಪಿಸೋಡ್ ಒಳಗೆ ಏನು ಕಿತ್ತು ದಬ್ಬ ಹಾಕ್ತಾರೋ ಇಲ್ಲೋ ಅನ್ನತೈತಿ ಸದ್ಯ ಹೊರಗಿನ ಜನ. ಅದಕ್ಕೆ ಏನು ಬಿಗ್ ಬಾಸ್ ಅವ್ರು ಏನು ಉತ್ತರ ಕೊಡ್ತಾರ ಅನ್ನೋದು ಇನ್ನೂ ಏನು ಗೊತ್ತಿಲ್ಲ. ಅವ್ರು ಏನು ಕಿತ್ತು ದಬ್ಬಾಕ್ತಾರಂತ ಏನು ಟಾಸ್ಕ್ ಅದು ಕೊಡ್ತಾರಲ್ಲ, ಅದ್ರೊಳಗೆ ಗೊತ್ತಾಕತಿ. ಮಾಳೋಣ್ಣನಿಗೆ ಒಂದು ಟಾಸ್ಕ್ ಕೊಟ್ಟರು, ಅದ್ರೊಳಗೆ ಮಾತ್ರ ಖತರ್ನಾಕ್ ಆಡಿದಾನು. ಒಬ್ಬಂಟಿ ಆಟ ಆಡಿದಾನು ಮಾಳೋಣ, ಮತ್ತು ಫಿನಾಲಿಗೆ ಸೆಲೆಕ್ಟ್ ಆಗುವಂಗೆ. ಆದ್ರೆ ಈ ಮೂರು ಮಂದಿ ಬಂದಕ್ಕಿನ ಒಟ್ಟ ಅವ್ರು ಇವ್ರದ್ದೆಲ್ಲ ಜಗಳ ಅಂತಾರ, ಜಗಳ ಹಿತ್ತಿ ಬಿಟ್ಟೈತಿ ಇಲ್ಲ ಅನ್ನೋದಿಲ್ಲ. ಆದ್ರೆ ಅವ್ರು ಏನು ಅವರು ಒಟ್ಟು ಮತ್ತೆ ಮೂರು ನಂಬರ್ ಆಗಿ ಗಪ್ ಇರುವಂಗೆ ಅನಿಸ್ತೈತಿ ನನಗೆ ಅನಿಸಿದ ಮಟ್ಟಿಗೆ. ಅದು ಏನು ಅನಿಸ್ತೈತಿ ಅಂತ ನೀವು ಮುಂದಿಂದ ಹೇಳ್ರಿ. ಮೂರು ಮಂದಿ ಬಂದಿದ್ದು ಚಲೋನೋ, ಅವ್ರು ಬರ್ಲಿಕ್ಕೆ ಬೇರೆದವ್ರು ಬಂದಿದ್ದು ಚಲೋ ಇರ್ತಿತ್ತೋ, ಕಮೆಂಟ್ ಮಾಡಿರಿ. ಹಂಗೆ ಗಿಲ್ಲಿ ಅವರಿಗೆ ರಾಖಿ ಕಟ್ಟಿಸಿಬಿಟ್ಟಾರು. ಇನ್ನು ಕಾವ್ಯಾಂದ ಒಂದ ಕಾವು ಕಾವು ಅಂತ ಏನದ ನೋಡಕ್ಕೆ ಸಿಗ್ತತಿಲ್ಲ ಗೊತ್ತಿಲ್ಲ. ಆದ್ರೆ ಫುಲ್ ಅಣಗಸಾತ್ತಾರ್ರಿ ಎಲ್ಲರೂ ಕಾವ್ಯಾನ ಗಿಲ್ಲಿನ ಫುಲ್. ಅದೊಂದು ಮಾತ್ರ ಎಂಟರ್ಟೈನ್ಮೆಂಟ. ಮಲ್ಲಮ್ಮ ಮಾತ್ರ ಈ ಸದ್ಯ ಯಾಕೋ ಕಾಣಿಸಿಲ್ರಿ ಎರಡು ಎಪಿಸೋಡ. ನಿಮಗೆ ಏನಾರು ಕಾಣಿಸಿದಾರ ಅಂತಂದ್ರೆ ಅನ್ಕೊಂಡಿರ. ನನಗೆ ಮಾತ್ರ ನಾನು ನೋಡಿದಂಗೆ ಅವ್ರೇನು ಕಾಣಿಸಿಲ್ಲ, ಕಾಣಿಸ್ಬೋದು. ಆದ್ರೆ ಅಟ್ಟೇನು ಅವ್ರು ಇದನ್ನು ತೋರಿಸಿಲ್ಲ, ಅವ್ರು ಕ್ಯಾಪ್ಚರ್ ಮಾಡಿಲ್ಲ ಬಿಗ್ ಬಾಸ್ ಅವರ. ಆದ್ರೆ ಅವ್ರು ಮೂರು ಮಂದಿ ಬಂದಿದ್ದಕ್ಕೆ ಮಾತ್ರ ತಲೆ ಹಾಪಾಗೈತಿ. ಅವ್ರು ಏನು ಕಿತ್ತು ದಬ್ಬಾಕ್ತಾರೆ ನೋಡ್ಬೇಕಂತ. ನೀವು ಹಂಗೆ ಅನ್ಕೊಂಡಿರ ಕಮೆಂಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.